ರಾಜ್ಯಾದ್ಯಂತ ಇವತ್ತು JDS ಘಟಕಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಅಂದರೆ, ಇಲ್ಲಿಗೆ 3 ದಿವಸದ ಹಿಂದಗಡೆ ಕುಮಾರಸ್ವಾಮಿ ಅವರು ಯಾವುದೇ ಒಂದು ತನಿಖೆ ನಡಿಬೇಕಾದ್ರೆ ಕಾನೂನು ರೀತಿಯಲ್ಲಿ ಚೌಕಟ್ಟಿನಲ್ಲಿ ನಡಿಬೇಕು, ಅದಕ್ಕೆ ಯಾರೇ ಅದು ನ್ಯಾಯಸಮ್ಮತದ ಒಂದು ವ್ಯಕ್ತಿ ಬೇಕು ಅಂತ ಹೇಳಿದರು. ಆದರೆ ಇವತ್ತು ತನಿಖೆ ಮಾಡ್ತಿರೋ ಅಧಿಕಾರಿ ಮೇಲೆ ಸುಮಾರು 5ರಿಂದ 10 FIR ಆಗಿದ್ದಾವೆ. ಇಂಥ ಅಧಿಕಾರಿಯನ್ನು ಇಟ್ಕೊಂಡು ನೀವೆಷ್ಟು ಮಟ್ಟಿಗೆ ತನಿಖೆ ಮಾಡ್ತೀರಾ ಅಂತ ಆ ಅಧಿಕಾರಿ ಮೇಲೆ ಆರೋಪ ಮಾಡಿದ ತಕ್ಷಣ ಆ ಅಧಿಕಾರಿ ಆದಂಥ ಅಧಿಕಾರಿ, ಒಬ್ಬ IAS ಅಧಿಕಾರಿ ಆದಂಥ ಅಧಿಕಾರಿ ಕಾನೂನು ಚೌಕಟ್ಟಿನಲ್ಲಿ ಅವ್ರಿಗೆ ಅನ್ಯಾಯ ಆಗಿದ್ದ ರೀತಿಯಲ್ಲಿ ಅವ್ರ ಪರಿಹಾರ ಕಂಡ್ಕೋಬೋದಾಯಿತು. ಆದರೆ ಒಬ್ಬ ಜನಪ್ರತಿನಿಧಿಯಾಗಿ, ಈ ರಾಜ್ಯದ 2 ಸಾರಿ ಮುಖ್ಯಮಂತ್ರಿಯಾಗಿ, ಕೇಂದ್ರ ಸಚಿವರಾಗಿ ಅನೇಕ ಜನಪರ ಕೆಲಸ ಕಾರ್ಯಗಳನ್ನ ಮಾಡಿದಂತಹ ಅದು ನಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಗೆ ಹಕ್ಕಿದೆ. ಯಾವುದೇ ಒಬ್ಬ ಜನಪ್ರತಿನಿಧಿಗೆ ಈ ರಾಜ್ಯದಲ್ಲಿ ಎಲ್ಲೇ ಅವ್ಯವಹಾರ ನಡೆದರೂ ಅದ್ರ ಬಗ್ಗೆ ಮಾತಾಡೋ ನೈತಿಕತೆ ಹಕ್ಕಿದೆ. ಅದನ್ನು ಅಲ್ಗೆಳೆದು ಒಬ್ಬ ಅಧಿಕಾರಿಯಾಗಿ, ಸರ್ಕಾರದ ಕೈಗೊಂಬೆಯಾಗಿ ಸರ್ಕಾರಕ್ಕೆ ಸಪೋರ್ಟ್ ಮಾಡಿ ಈ ರೀತಿ ಯಾವುದೋ ಒಂದು ರೀತಿಗೆ ಕೆಟ್ಟ ಪದ ಉಪಯೋಗಿಸಿ ಮಾತಾಡಿರೋದು ತುಂಬ ಈ ನಾಡಿನ ಜನತೆಗೆ ಅವಮಾನ ಮಾಡಿದಂಗೆ. ಇದು ಯಾರಿಗೂ ತಪ್ಪಲ್ಲ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಕಾಂಗ್ರೆಸ್ನವ್ರಿಗೂ ಶಾಶ್ವತ ಅಲ್ಲ, BJPಯವ್ರಿಗೂ ಇಲ್ಲ, ನಮ್ಮ ಪಕ್ಷದವ್ರಿಗೂ ಶಾಶ್ವತ ಅಲ್ಲ. ಅದೇ ರೀತಿ ನಾಳೆ ಒಂದಿನ ಇದು ಸಿದ್ದರಾಮಣ್ಣವ್ರಿಗೆ, ನಾಳೆ ಇವತ್ತು ಕುಮಾರಸ್ವಾಮಿ ನಂದಿರೋರು ನಾಳೆ ಮುಖ್ಯಮಂತ್ರಿ ಅವ್ರು ಅಂತಾರೆ, ನಾಡ್ದು ಪ್ರಧಾನಮಂತ್ರಿ ಅವರು ಅಂತಾರೆ. ಆದ ಕಾರಣ ದಯಮಾಡಿ ನಮ್ಮ ತಹಶೀಲ್ದಾರ್ ಮುಖೇನ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ಈ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕು. ಮತ್ತೆ ಈ ರಾಜ್ಯದಿಂದ ಅವ್ರಿಗೆ ಯಾವ ಕೇಡರ್ ಇದೆ ಆ ಕೇಡರ್ಗೆ ಅವ್ರು ವರ್ಗಾವಣೆ ಮಾಡಬೇಕು ಅಂತ ನಾವೆಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತ ಬಂಧುಗಳಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಇವತ್ತು ಅಪಾದನೆ ಹೊತ್ಕೊಂಡಿದ್ದಾರೆ. ಇದೇ ಮುಖ್ಯಮಂತ್ರಿಯವರು ಅಧಿಕಾರದಲ್ಲಿದ್ದಂತಹ ನಮ್ಮ ST ನಿಗಮದಲ್ಲಿ ಅವ್ಯವಹಾರದಂಥ ನಾಗೇಶ್ ಅವರ ರಾಜೀನಾಮೆ ಅಂತ ಹೇಳಿದ್ದಾರೆ. ಜಾರ್ಜ್ ಅವರು ಅಧಿಕಾರದಲ್ಲಿದ್ದಾಗ ರಾಜೀನಾಮೆ ಕೊಟ್ಟಿದ್ದಾರೆ. ಈಶ್ವರಪ್ಪ ಅವರು ಅಧಿಕಾರದಲ್ಲಿದ್ದಾಗ ರಾಜೀನಾಮೆ ಕೊಟ್ಟಿದ್ದಾರೆ. ಇಂಥ ಅನೇಕ ಉದಾಹರಣೆಗಳು ಇವತ್ತು ನಮ್ಮ ಕಣ್ಮುಂದಿದ್ದಾವೆ. ಈ ರಾಜಕಾರಣದಲ್ಲಿ ಇಂಥ ಬರ್ತಾನೆ ಇರ್ತಾವ ಆಪಾದನೆಗಳು. ಆಪಾದನೆ ಬಂದಾಗ ಯಾರೂ ಸಹ ಮುಂದುವರಿಯೋಕ್ಕೆ ಅರ್ಹತೆ ಇರೋದಿಲ್ಲ. ಈ ಕಾರಣದಿಂದ ಈ ಕೂಡಲೇ ನಮ್ಮ ಮುಖ್ಯಮಂತ್ರಿಗಳು ಗೌರವಯುತವಾಗಿ ರಾಜೀನಾಮೆ ಕೊಟ್ಟು ನಾವು ನ್ಯಾಯದಿಂದ ನಾನು ಅಪರಾಧ ಮಾಡಿಲ್ಲ, ಅಪರಾಧ ಮುಕ್ತವಾಗಿ ಬರ್ತೀನಿ ಅಂತ ಒಂದು ದೃಢ ಸಂಕಲ್ಪ ಮಾಡಿ ಇವತ್ತು ರಾಜೀನಾಮೆ ಕೊಡಬೇಕು ಅಂತ ನಾನಾದರೂ ಸಹ ನಿಮ್ಮೆಲ್ಲರ ಮುಖಾಂಡ ಒತ್ತಾಯ ಮಾಡಿ ತಹಶೀಲ್ದಾರ್ಗೆ ಇವತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ಸೇರಿ ಮೆಮೊರಾಂಡಮ್ ಕೊಡಲಿದ್ದೇವೆ.